ಏ ಅಮ್ಮ, ಬೈಬೇಡ ಕಣೆ, ಒಂದ್ಸತಿ ನನ್ನ ಮಾತು ಕೇಳು ಏನಂತ.
ಲೋ ಲೋ, ನಿನ್ ಮಾತು ಬೇಡ, ಏನು ಬೇಡ. ಫಸ್ಟ್ ಆಫ್ ಆಲ್ ನೀನ್ ನನಗೆ ಅಮ್ಮ ಅಂತ ಕರಿಬೇಡ. ನಿನ್ನ ಅಮ್ಮ ಸತ್ತೋದ್ಲು, ಅಮ್ಮ ಅಂತ ಕರಿಬೇಡ ನೀನ್ ನನ್ಗೆ. ನಡಿಲಿಂದ, ನನ್ ಮನೆ ಒಳಗೆ ಕಾಲ್ ಹಾಕ್ಬೇಡ ನೀನ್. ನಿಂದು ಈ ಗಲೀಜ್ ಕಾಲ್, ನಡಿ.
ಹಿಂಗೆ ಹೇಳ್ಬೇಡ ಕಣೆ ಅಮ್ಮ. ನಾನು ಈ ಮನೆಯಲ್ಲಿ ಹುಟ್ಟಿ ಈ ಮನೆಯಲ್ಲಿ ಬೆಳೆದು ಇಷ್ಟು ವರ್ಷದಂಗ ಇದ್ದೆ. ಈಗ ನೀನ್ ನನಗೆ ಹೋಗು ಹೋಗು ಅಂತ ಹೇಳಿದ್ರೆ ನಾನು ಎಲ್ಲಿ ಹೋಗ್ಲಿ ಕಣೆ ಅಮ್ಮ? ಅಲ್ಲೇ ರತ್ನ, ನೀನಾದ್ರೂ ಒಂದ್ಸಲಿ ಅಮ್ಮಂಗೆ ಹೇಳೆ ಹೇಳೆ ಒಂದ್ಸಲಿ. ನಾನು ಎಲ್ಲಿ ಹೋಗೋದು?
ರತ್ನ, ನೀನ್ ಹಿಂದೆ ಬಾರೆ. ಏಯ್ ಲವ್, ನೀನು ರತ್ನನಿಗೆ ಮಾತಾಡ್ಸ್ಬೇಡ. ನಿನ್ಗೆ ನಿಜವಾಗ್ಲೂ ನಾಚಿಕೆ ಮರ್ಯಾದೆ ಏನು ಇಲ್ಲ ಕಣೋ. ಆ ತರ ಹೊಡೆದು ಹೋಗಿದೀಯ ನೀನು. ಆ ನೀನು ಎದೆ ಮೇಲೆ ಎದೆ ಮೇಲೆ ಕಾಲಿಟ್ಟು ಹೋಗಿ ಹೊಡೆದು ಇವಾಗ ನೀನ್ ಮತ್ತೆ ರತ್ನ ಅಂತ ಹೇಳ್ತೀಯಲ್ಲೋ, ನಿನ್ಗೆ ಎಷ್ಟು ಧೈರ್ಯನೋ. ಆ ನಿನ್ಗೆ ಬಿಡಲ್ಲ ನಾನು, ಬಿಡಲ್ಲ, ತಡಿ ನಿನ್ಗೆ. ಹ್ಮ್
ಅಮ್ಮ ಇಲ್ಲಿ ನೋಡಿ ಅಮ್ಮ, ನನ್ನ ಜೊತೆ ಯಾರು ಬಂದಿದ್ದಾರೆ ಅಂತ. ಪೊಲೀಸ್ ಪೊಲೀಸ್ ಕಾಕನ್ಗೆ ನಾನು ಕರ್ಕೊಂಡು ಬಂದಿದ್ದೀನಿ ಕಣೆ ಅಮ್ಮ. ನೀವು ಹೇಳ್ತಿದ್ರ ಅಲ್ಲ ಕಂಪ್ಲೇಂಟ್ ಮಾಡ್ತೀವ್ರಿ ಅಂತ. ನಾನು ಒಂದು ಯೋಚನೆ ಮಾಡಿದೆ. ನಾನು ಮನೆಯಿಂದ ಹೊರಗೆ ಹೋಗಿ ಒಂದ್ಸತಿ ಯೋಚನೆ ಮಾಡಿದೆ ನಾನು. ಇವಾಗ ನಾನು ಚೇಂಜ್ ಆಗಬೇಕು ಅಂತ ನನಗೆ ಮೈಂಡಲ್ಲಿ ಬಂತು. ಅದಕ್ಕೆ ನಾನು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಪೊಲೀಸ್ ಕಾಕ ಇದ್ದಾರಲ್ಲ ಇವರು, ಇವ್ರ ಹತ್ರ ನಾನು ಹೇಳಿದೆ, ನಾನು ಇನ್ಮೇಲೆ ಕುಡಿಯಲ್ಲ, ನನಗೆ ಮನೆಯಿಂದ ಹೊರಗೆ ಹಾಕಿದ್ದಾರೆ, ನೀವು ಪ್ಲೀಸ್ ಬನ್ನಿ ನಮ್ಮ ಮನೆ ಹತ್ರ, ನಾನು ಇನ್ನೊಂದ್ಸತಿ ಕುಡಿದ್ರೆ ನೀವು ಸಾಕ್ಷಿ ಇದ್ದೀರಾ, ನೀವು ನನಗೆ ಒಳಗೆ ಹಾಕಿ ಏನು ಮಾಡಬೇಕು ಮಾಡಿ ಅಂತ ಹೇಳಿ ಇವರಿಗೆ ಕರ್ಕೊಂಡು ಬಂದಿದ್ದು ನಾನು. ನಿಮಗೆ ಭರವಸೆ ಇಲ್ವಾ? ಬೇಕಿದ್ರೆ ಕೇಳಿ ಇವ್ರ ಹತ್ರ. ಹಾಂ ಹೌದ್ರಿ ಹೌದ್ರಿ ಪುಟ್ರಂಗಜ್ಜಿ, ನಿಮ್ಮ ಮಗ ಒಳ್ಳೆ ಮನುಷ್ಯ. ಅವನು ಒಂದೊಂದ್ಸತಿ ಪೆಕ್ರಂತರ ಮಾಡ್ತಾನೆ. ಇವಾಗ ಅವನು ನಿಜವಾಗ್ಲೂ ನಿರ್ಧಾರ ಮಾಡಿದಾನೆ, ಅವನು ಕುಡಿಯಲ್ಲ ಅಂತೆ. ಆ ಬಾಟ್ಲಿಗೆ ಅವನು ಅಲ್ಲೇ ಬಿಸಾಡ್ ಬಂದ. ಇನ್ನೊಂದ್ಸತಿ ನಾನು ಮುಟ್ಟಲ್ಲ ಕುಡಿಯಲ್ಲ ಅಂತ ನಮ್ಮ ಹತ್ರ ಪ್ರಾಮಿಸ್ ಮಾಡಿದ್ದಾನೆ ಅವನು. ನಿಜವಾಗ್ಲೂ ಕುಡಿಯಲ್ಲ ಅಂತೆ. ನೀವು ಟೆನ್ಷನ್ ತಗೋಬೇಡಿ, ನಾನಿದ್ದೀನಿ. ಆ ಇವನು ಕುಡಿದ್ರೆ ಗಿಡಿದ್ರೆ ಅಲ್ಲ, ನೆಕ್ಸ್ಟ್ ಟೈಮ್ ಏನು ಮಾಡ್ಬೇಕಂತ ನಂಗೆ ಗೊತ್ತಿದೆ, ಸರಿನಾ? ಇವಾಗ ಒಂದ್ಸಲಿ ಇವನಿಗೆ ತಗೊಳ್ಳಿ, ನೀವು ಮನೆ ಒಳಗೆ ತಗೊಳ್ಳಿ, ಏನೂ ಆಗಲ್ಲ, ಒಳ್ಳೆ ಆಗಿದ್ದಾನೆ ಇವನು ಇವಾಗ, ಆಯ್ತಾ? ನಾನು ನಾನು ಜವಾಬ್ದಾರಿ ಕೊಡ್ತೀನಿ, ಸರಿನಾ?
ಲೇ ಲೇ ಅಜ್ಜಿ, ಇವರೇ ಅದು ನಾನು ಹೇಳ್ತಿದ್ದೆ ಅಲ್ಲ ನಿಮಗೆ, ಇವ್ರ ಬಗ್ಗೆನೇ. ಹ್ಮ್ ಏ ಏ ನೀನ್ ಯಾರ ಯಾರ ನೀನು?
ನಮ್ಮನೆ ವಿಷಯದಲ್ಲಿ ಕಾಲ್ ಹಾಕಕ್ಕೆ ನೀನ್ ಯಾರೇ? ನೀನ್ ಪೊಲೀಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರಬಹುದು, ಇಲ್ಲಿ ನಮ್ಮ ಮನೆಯಲ್ಲಿ ನಾನೇ. ಆ, ಇಲ್ಲಿ ಪೊಲೀಸ್ ಆದ್ರೂ ಬರ್ಲಿ, ಜಡ್ಜ್ ಆದ್ರೂ ಬರ್ಲಿ, ವಕೀಲಾದ್ರೂ ಬರ್ಲಿ, ಯಾರಾದ್ರೂ ಬರ್ಲಿ, ಆ ನನ್ ನಿರ್ಧಾರ ಒಂದೇ. ಹ್ಮ್ ನಿಮ್ದೆಲ್ಲ ಮಾತು ಕೇಳಕ್ಕೆ ಯಾರ್ ನೀವು? ನಾನು ಏನು ಇಲ್ಲಿ ಪೊಲೀಸ್ ಕೇಸ್ ಮಾಡಿದೀನಾ? ಏನ್ ಮಾಡಿದೀನಿ ಮಾತು ಕೇಳಕ್ಕೆ? ಆ ನಿಂದು ನಮ್ಮ ಮನೆಯಿಂದ ಏನ್ ಲಿಂಕೇ ಇಲ್ಲ. ನಡಿ ನಡಿ ಇಲ್ಲಿಂದ ನನ್ನ ಮಗನೇ. ಫಸ್ಟ್ ಆಫ್ ಆಲ್ ನೀನು I D ತೋರ್ಸು, ಪೊಲೀಸಿಂದು I D ತೋರ್ಸು ನೋಡೋಣ ನೀನು ಯಾವ ಠಾಣೆ ಪೊಲೀಸ್ ಅಂತ. ನಾನು ಇಷ್ಟು ಸತಿ ಸ್ಟೇಷನ್ಗೆ ಹೋಗಿದ್ದೀನಿ, ನನಗೆ ಅಲ್ಲಿ ಕೆಲಸ ಇರತ್ತೆ. ಆ ನನಗೆ ಅದು ಅದೆಲ್ಲ ನಿಂಗೆ ಬೇಡ. ನೀನು ತೋರ್ಸು, ನೀನು I D ತೋರ್ಸು ನನ್ನ ಮಗನೇ, ತೋರ್ಸು I D ತೋರ್ಸು.
ಏನು ನಿಮ್ಗೆ ಏನ್ ತೋರಿಸ್ಬೇಕು? I D ತೋರಿಸ್ಬೇಕಾ? ಪ್ರೂಫ್ ತೋರಿಸ್ಬೇಕಾ? ಪ್ರೂಫ್ ತೋರ್ಸಕ್ಕೆ ನೀವು ಯಾರು? ನಾನು ಇಷ್ಟೊಂದು ಮನೆಗೆ ಹೋದೆ, ಆ ಇಷ್ಟೋ ಕೇಸ್ ಇತ್ತು, ಯಾರು ನನಗೆ I D ಕೇಳಿಲ್ಲ. ನೀವು ಫಸ್ಟ್ ಜನರು I D ಕೇಳ್ತಾ ಇರೋದು. ಆ ಇಲ್ಲೇ ಗೊತ್ತಾಗತ್ತೆ ನೀವು ಎಷ್ಟು ಜೋರಿದ್ದೀರಾ, ಮಗನಿಗೆ ಹೆಂಗಿಟ್ಟಿದ್ದೀರಾ ಅಂತ. I D ತೋರಿಸ್ಬೇಕಂತ ಇವರಿಗೆ I D. ಜಾಸ್ತಿ ಮಾತಾಡಿದ್ರೆ ಏನಿಲ್ಲ, ಎಲ್ಲರಿಗೂ ಎಲ್ಲರಿಗೂ ಒಳಗಾಗ್ಬಿಡ್ತೀನಿ. ಯಾರಿಗೂ ಗೊತ್ತಿಲ್ಲ ನಾನು ಯಾರಂತ. ಆ, ಹೊಸ ಬಂದಿರೋದು ನಾನು ಇಲ್ಲಿ ನಿಮ್ಮ ಊರಿಗೆ, ಹೊಸನಗರಕ್ಕೆ ಹೊಸ ನಾನು. ಎಸ್ ಪಿ ಗೊತ್ತಲ್ಲ, ಎಸ್ ಪಿ ಜಿ ನಾನು, ಎಸ್ ಪಿ ಜಿ ಪೊಲೀಸ್. ಕೇಳಿ ಸಿಂಗಂ ಪೊಲೀಸು ಯಾರಂತ ಗೊತ್ತಾ? ಹಾ.
ಚಿಂಗಮ್ ಅಂತೆ ಚಿಂಗಮ್, ಈ ತರ ಚಿಂಗಮ್ ತುಂಬಾ ತಿಂದು ಬಿಸಾಡಿದೀನಿ ನಾನು. ಆ ನನ್ನ ಜೀವನದಲ್ಲಿ ತುಂಬಾ ಚಿಂಗಮ್ ನೋಡಿದ್ದೀನಿ ನಾನು ನಿಂತರ. ನಮ್ಮ ಮಗನೇ ಚಿಂಗಮ್ ಅಂತೆ ಚಿಂಗಮ್, ನೀನು ನಾಟಕ ಮಾಡಬೇಡ, ತೋರ್ಸು ಪೊಲೀಸ್ I D ತೋರ್ಸು. ನಿಂಗೆ I D ತೋರ್ಸಕ್ಕೆ ಏನು, ಪ್ರೂಫ್ ತೋರ್ಸಕ್ಕೆ ಏನು, ಇಲ್ಲಿ ಬಂದು ನಾಟಕ ಮಾಡ್ತೀಯನ? ಹಾ ತೋರ್ಸು.
ಏ ಏ, ಅಮ್ಮ, ಹಂಗೆ ಮಾತಾಡಬೇಡ ಕಣೆ ಅಮ್ಮ. ಪೊಲೀಸ್ ಹತ್ರ ಪೊಲೀಸ್ ಹತ್ರ ಹಂಗೆ ಮಾತಾಡಿದ್ರೆ ಏನಿಲ್ಲ, ಕಷ್ಟ ಆಗಿಬಿಡತ್ತೆ ಆಮೇಲೆ. ನಿಂಗೆ ಗೊತ್ತಿಲ್ಲ ಕಣೆ ಅಮ್ಮ ಇವ್ರು ಯಾರಂತ. S P G S P G Singam ಸಾಹೇಬರು ಇವರು. ಹ್ಞೂ, ಇವ್ರದ್ದು ತುಂಬ ಚರ್ಚೆ ಇದೆ. ಇವರು ತುಂಬ ಎನ್ಕೌಂಟರ್ ಮಾಡಿದ್ದಾರೆ, ತುಂಬ ಏನೇನೆಲ್ಲ ಮಾಡಿದ್ದಾರೆ ಇವ್ರ ಸಾಧನೆ. ಇವರು ಹೊಸ ಪೊಲೀಸ್ ಕಣೆ ಅಮ್ಮ. ಆ, ನೀನು ಹಂಗೆಲ್ಲ ಹೇಳ್ಬೇಡ, ಆಮೇಲೆ ನಮ್ಗೆಲ್ಲರಿಗೂ ಕಷ್ಟ ಆಗತ್ತೆ. ಇವ್ರು ಇವಾಗ ನನಗೆ ಕರ್ಕೊಂಡು ಬಂದಿದ್ದಾರೆ, ಆ, ನೀನು ಹಂಗೆಲ್ಲ ಹೇಳ್ಬೇಡ ಕಣೆ ಅಮ್ಮ.
ಅಯ್ಯ ಅಯ್ಯ ಅಯ್ಯ, ನಿನ್ಗೆ ನೋಡಿದ್ರೆ ಅಲ್ಲ ನನಗೆ ನನಗೆ ನಾಚಿಕೆ ಆಗತ್ತೆ ಗಣು. ಎಂತ ಎಂತ ರಾಕ್ಷಸ ನಿಂಗೆ ಹುಟ್ಟಿಸಿ ಬಿಟ್ಟಿದ್ದೀನಿ ನಾನು. ಅಲ್ಲ ಗಣು, ನೀನ್ ಏನು ನನ್ಗೆ ಏನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾನ? ಆ ಏನ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ ಏನ್ ನೀನು? ಥೂ, ನಡಿಯೋ ಇಲ್ಲಿಂದ, ಫಸ್ಟ್ ನಡಿ. ನಾನು ಇವಾಗ ಏನ್ ಮಾಡ್ತೀನಿ ಅಂತ ಮತ್ತೆ ನನ್ಗೇನೆ ಗೊತ್ತಿಲ್ಲ ನೋಡು. ಒಳ್ಳೆ ರೀತಿಯಿಂದ ಹೇಳ್ತಾ ಇದ್ದೀನಿ, ನಡೀತೀಯಾ ಇಲ್ಲ ಈಗ ಇಲ್ಲಿಂದ? ಆ?
ಹ್ಮ್ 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 ಇವಾಗ ನನ್ನ ತಲೆ ನನ್ನ ತಲೆಯಲ್ಲಿ ಸೊಂಕ್ ಆಗ್ತಿದೆ, ಸೊಂಕ್. ಇವಾಗ ಸುಮ್ಮನೆ ಇರಲ್ಲ ನಾನು. ಏ ಏ ಸೀನಪ್ಪನ ಅಮ್ಮ ಅವರೇ, ಓಯ್, ಹಾ ಎಲ್ಲರೂ ನಿಮ್ಗೆ ಏನು ಕರೀತಾರೆ? ಪುಟ್ರಂಗಜ್ಜಿನ? ಆ ಪುಟ್ರಂಗಜ್ಜಿ ಇಲ್ಲಿ ಕೇಳಿ, ಲಾಸ್ಟ್ ಸತಿ ವಾರ್ನಿಂಗ್ ಕೊಡ್ತಿದ್ದೇನೆ, ವಾರ್ನಿಂಗ್ ಕೊಡ್ತಿದ್ದೀನಿ ನಾನು. ಹಾಂ, ಏನು ಹೇಳಿ ವಾರ್ನಿಂಗ್? ಈ ಸಿಂಗಮ್ ಈ ಸಿಂಗಮಿಂದು ರೂಪ ನೋಡಿಲ್ಲ ನೀವು, ಅಸ್ಲಿ ರೂಪ ನೋಡ್ತೀರಾ ಇವಾಗ. ಇಲ್ಲಾಂದ್ರೆ ನೋಡಿ, ಆ ನೋಡ್ಬೇಕಾ ಈ ರೂಪ ನೋಡ್ಬೇಕಾ? ಏನ್ ಮಾಡ್ತೀನಿ ಅಂತ ನಾನು ನೀವು ನೋಡ್ತೀರಾ? ತಡೀರಿ, ಒಂದೇ ಒಂದು ಫೋನ್ ಮಾಡ್ತೀನಿ ನಾನು. ಇವಾಗ ಜೀಪ್ ಬರುತ್ತೆ, ಜೀಪಲ್ಲಿ ನಿಮ್ಗೆಲ್ಲರಿಗೂ ಕರ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಕರ್ಕೊಂಡು ಹೋಗಿ ಸ್ಟೇಷನ್ ಒಳಗೆ ಹಾಕ್ತಾರೆ. ನಾನು ಯಾಕಂತ ನಾನು ಕೇಸ್ ಮಾಡ್ತೀನಿ ಇವಾಗ. ಈ ಎಲ್ಲ ಮನೆಯವರು ನನ್ನ ಮೇಲೆ ನನ್ನ ಮೇಲೆ ರ್ಯಾಕ್ ಬಿಟ್ಟಿದ್ದಾರೆ ಇವರು, ಹಂಗೆ ಹಿಂಗೆ ಅಂತ ಹೇಳಿ ಕೇಸ್ ಮಾಡಿಬಿಡ್ತೀನಿ ಇವಾಗ. ನೀನು ಇವು ಸಾರಿ ನೀವು ನೀವು ನಾನು ನಿಮಗೆ ನೀವು ಅಂತ ಹೇಳ್ತೀನಿ. ಹಾಂ, ಇವರಿಗೆ ಒಳಗೆ ತಗೊಳ್ತೀರಾ ಇಲ್ಲ? ತಗೊಳ್ತೀರಾ ಇಲ್ಲ?
ಲೋ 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 ಲೋ, ಚಿಂಗಮ್ ಅಂತೆ ಚಿಂಗಮ್. ಇವಾಗ ನಾನ್ ನಿಂಗೆ ಯಮ್ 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 ಅಂತ ತಿಂತೀನಿ, ತಿಂದು ಥೂ ಅಂತ ಬಿಸಾಡ್ತೀನಿ ಮಗನೇ. ಯಾರ ನೀನು? ನಿಂಗೆ ತಡಿ, ಹ್ಮ್ ನಾನೇ ಫೋನ್ ಮಾಡ್ತೀನಿ ಪೊಲೀಸ್ಗೆ. ನೀನ್ ಫೋನ್ ಮಾಡೋದು, ನಾನೇ ಮಾಡ್ತೀನಿ. ನೀನು ಏನು ಅಂತ ಅನ್ಕೊಂಡಿದ್ದೀಯ ನೀನ್ ನನಗೆ? ಲೋ ಸೀನಾ, ನಂಗೆಲ್ಲ ಗೊತ್ತು ಕಣೋ. ನಿನ್ ಮಕ್ಳಿದಾರಲ್ಲ, ನಿನ್ ಹಿಂದೆ ಹಿಂದೆ ಹೋಗಿದ್ರೆ ನಿಂಗ್ ಫಾಲೋ ಮಾಡ್ತಾ, ಆ ನೀನ್ ಏನ್ ಮಾಡ್ತಾ ಇದೀಯಾ, ಏನೆಲ್ಲ ಇವಾಗ ಪ್ಲಾನಿಂಗ್ ಮಾಡ್ಕೊಂಡು ಬಂದಿದೀಯ ಅಂತ ನಮಗೆಲ್ಲ ಗೊತ್ತಿದೆ ಕಣೋ. ಈ ವಿಡಿಯೋ ತೋರ್ಸ್ಬೇಕಾ? ನನ್ನ ಹುಡು ಮಕ್ಕಳು ವಿಡಿಯೋ ವಿಡಿಯೋ ಮಾಡಿದ್ದಾರೆ ನಿಂದು ಪ್ಲಾನಿಂಗ್ ಇಂದ. ನೀನು ಡೂಪ್ಲಿಕೇಟ್ ಪೊಲೀಸ್ಗೆ ಇಲ್ಲಿ ಕರ್ಕೊಂಡು ಬಂದು ನನ್ಗೆ ಎದುರಿಸ್ತೀಯಲ್ಲೋ. ನೀನು ಮನುಷ್ಯ ಅಲ್ಲ ಕಣ, ನೀನು ಮನುಷ್ಯ ಅಲ್ಲ, ನೀನು ರಾಕ್ಷಸ, ರಾಕ್ಷಸ.
ಆ? ಅಯ್ಯಯ್ಯೋ, ವಿಡಿಯೋನಾ? ನಿಮ್ಮ ಹತ್ರ ವಿಡಿಯೋನೇ ಇತ್ತ ನಿಮಗೆ? ಅಂದ್ರೆ ನಮ್ದು ಪ್ಲಾನಿಂಗ್ ಎಲ್ಲ ಗೊತ್ತಾ ನಿಮ್ಗೆ? ಅಯ್ಯಯ್ಯೋ ಲೇ ಅಜ್ಜಿ, ನಾನು ನಿಂದು ಕಾಲು ಬಿಡ್ತೀನಿ, ಕಾಲು. ಆ- ಆ ವಿಡಿಯೋ ಯಾರಿಗೂ ಶೇರ್ ಮಾಡಬೇಡಿ ಆಯ್ತಾ? ಆ, ನಾನು ಈ ಸೀನಾ ಆ, ಸೀನಾ ಏನೆಲ್ಲ ಹೇಳ್ದ ನನಗೆ, ಅದಕ್ಕೆ ನಾನು ಒಬ್ಬಿಟ್ಟೆ. ಆ, ನೀವು ಪ್ಲೀಸ್ ಪ್ಲೀಸ್ ನಂದು ಯಾರಿಗೂ ಹೇಳ್ಬೇಡಿ ಈ ವಿಷಯ. ಏ ನೀನ್ ತಡಿಯ, ನೀ ಹೆದ್ರಬೇಡ, ನೀನ್ ಹೆದ್ರಬೇಡ, ಇಲ್ಬಾರ. ಏ ನೀ ಹೋಗ, ನಾನು ಫಸ್ಟ್ ಇಲ್ಲಿಂದ ಓಡೋಗ್ತೀನಿ. ನೀನು ಹೇಳ್ದ್ಯಾ ಅಂತ ನಾನು ಬಂದಿದ್ದು. ನಾನು ಯಾಕೆ ಬಂದೆ ಕಣೋ, ಇವಾಗ ನಾನು ಸಿಕ್ಕಾಕೊಂಡಿದ್ದೀನಿ. ಏನಿಲ್ಲ, ಪೊಲೀಸ್ ಕೈಗೆ ಸಿಕ್ಕಿದ್ರೆ ಏನಿಲ್ಲ, ಫಸ್ಟೇ ನಂದು ಎರಡು ಮೂರು ಕೇಸ್ ಇದೆ ಅಲ್ಲಿ. ನಾನು ಮತ್ತೆ ನಿನ್ನ ಜೊತೆ ಬಂದಿದ್ದೀನಿ ಅಲ್ಲ, ನಿಂದು ಮಾತು ಕೇಳಿ ನಾನು ಬಂದಿದ್ದು ನನ್ನ ದೊಡ್ಡ ತಪ್ಪು. ಥೂ, ನಾನು ಫಸ್ಟ್ ಓಡೋಗ್ತೀನಿ ಇಲ್ಲಿಂದ. ನಾನು ಒಂದು ತಿಂಗಳು ಈ ಊರಲ್ಲಿ ಇರಲ್ಲ. ನೀನು ನನಗೆ ಸಾಯಿಸ್ಬಿಡ್ತೀಯ ಕಣೋ ನೀನು.
ಅಯ್ಯ ಫ್ರೆಂಡ್ಸ್, ನೀವು ಈ kuduka Gandana ಹೊಸ ಅವತಾರ part one two three four ಎಲ್ಲ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ ಫ್ರೆಂಡ್ಸ್. ಇಲ್ಲಾಂದ್ರೆ ನಿಮ್ಗೆ ಸ್ಟೋರಿ ಏನಂತ ಅರ್ಥನೇ ಆಗಲ್ಲ. ಇವಾಗ ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.